ಹಾಂ,
ಹಾಂ ಮಾಡಿ.
ಆತಾ? ಆತ್ಮೀಯ ರೈತ ಬಂದವರೇ, ನಾವು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್, ತಡಗಣಿಗೆ, ಶಿರಾಳಕೊಪ್ಪ. ಮಂಜುನಾಥ್ ಸರ್ ಬರ್ಬೇಕಿತ್ತು, ಅವ್ರು ಬರ್ಲಿಲ್ಲ. ನಾನು ಅವ್ರ ಅಸಿಸ್ಟೆಂಟ್ ಆದರ್ಶ ಅಂತಂದು. ಇವಾಗ ನಾವ್ ಇರೋದು ಹಿರೇಕೆರೂರು ತಾಲೂಕು, ಹಾವೇರಿ ಡಿಸ್ಟಿಕ್ ಮತ್ತೆ ಶಂಕರನಹಳ್ಳಿಯಲ್ಲಿ. ಈ ಪ್ಲಾಟಿಗೆ ನಾವು ಫಸ್ಟ್ ಇಂದಾನು ಶುಂಠಿಗೆ ಔಷಧಿ ಮತ್ತೆ ಗೊಬ್ಬರ ಕೊಟ್ಟಿದ್ವಿ. ಇದು ಇವರು ಪ್ಲಾಟ್ ಓನರ್ ಇದಾರೆ. ಹೇಳಿ ಸರ್, ನಿಮ್ ಬಗ್ಗೆ ಹೇಳಿ.
ನಮಸ್ತೆ, ನನ್ನ ಹೆಸರು ಶರತ್ ಅಂತ. ಇದು ಸ್ಟಾರ್ಟಿಂಗ್ ಅಂತೂ ನಾವು ಇವ್ರ ತಕ್ಕೆ ಸಂಜನಾ ಆಗ್ರೋ ಟ್ರೇಡರ್ಸ್ ಶಿರಾಕೊಪ್ಪದಲ್ಲೇ ಔಷಧಿ ಮಾಡ್ತಾ ಇದ್ವಿ. ಚೆನ್ನಾಗಿ ಬಂದಿದೆ. ಬೆಡ್ಡಿ ಎಲ್ಲ ನಲ್ವತ್ತೈದು ಐವತ್ತು ಕೆ ಜಿ ಈ ಥರ ಬಂದಿದೆ. ಇಲ್ಲೇ ಕಾಣಿಸ್ತಾ ಇದೆ, ಬೀಜ ಕೀಳ್ತಾ ಇದ್ದೀವಿ.
ಇದು ಟೋಟಲ್ ಎಷ್ಟು ಎಕರೆ ಐತ್ರಿ?
ಟೋಟಲ್ ಎರಡು ಎಕರೆ ಇದೆ.
ಇವಾಗ ಎಷ್ಟು ಕಿತ್ತೀರಾ?
ಟೋಟಲ್ ಈಗ ಒಂದು ಎಕರೆ ಆಗಿದೆ. ಒಂದು ಎಕರೆಗಿದೆ ನಮ್ಮದು ನಾನ್ನೂರ ಹತ್ತು ಪ್ಯಾಕೆಟ್ ಬಂದಂಗೆ ಆಗಿದೆ ರೀ ಒಂದು ಎಕರೆ.
ಎಷ್ಟು ಕಿತ್ತೀರಾ? ಎಷ್ಟು ಚೀಲ ಆಗಿದೆ ಒಂದ್ ಎಕರೆಗೆ? ಒಂದ್ ಒಂದೊಂದ್ ಬೆಡ್ ಇದು ಕ್ಯಾಲ್ಕುಲೇಟ್ ಮಾಡಿದಿರಾ?
ಹಾಂ ಹಾಂ ಮಾಡಿದೆ. ನಲ್ವತ್ತು ಐವತ್ತು ಕೆ ಜಿ ಐವತ್ತೈದು ಕೆ ಜಿ ಬರುತ್ತೆ.
ಮತ್ತೆ ನೀವು ಫಸ್ಟಿಗೆ ಇವಾಗ ಈ ವರ್ಷದ ಮೇನ್ ಪ್ರಾಬ್ಲಮ್ ಏನಂದ್ರೆ ಎಲೆ ಚಕ್ಕಿ ರೋಗ ಬಂದಿತ್ತು. ಆ ಟೈಮಲ್ಲಿ ನೀವು ಹೆಂಗ್ ಕಂಟ್ರೋಲ್ ಮಾಡಿದ್ರಿ? ಏನೇನ್ ಸ್ಪ್ರೇ ಹೊಡೆದ್ರಿ?
ಒಂದು ಒಂಥರ ಒಂದು ತಲೆ ಬಂದಿತ್ತು ಸ್ಟಾರ್ಟಿಂಗ್ ಒಂದೇ ಗಿಡಕ್ಕೆ. ಆಗ ನಾನು ಸರ್ ಹತ್ರ ಹೋಗಿದ್ದೆ. ಅವರು ಒಂದು ಎರಡು ಟ್ರೀಟ್ಮೆಂಟ್ ಕೊಟ್ಟರು, ಎರಡು ಸ್ಪ್ರೇ ಮಾಡೋಕ್ಕೆ. ಆ ಸ್ಪ್ರೇ ಮಾಡೋಕ್ಕೇನೆ ಎಲ್ಲ ಕ್ಲಿಯರ್ ಆಯಿತು.
ಅದಕ್ಕೂ ಮುಂಚೆ ಎಲೆ ಚುಕ್ಕಿ ರೋಗ ಬರ್ಲಿಕ್ಕಿಂತ ಮುಂಚೆ ಏನು ಟ್ರೀಟ್ಮೆಂಟ್ ಕೊಟ್ಟಿದ್ರು?
ಅಡ್ವಾನ್ಸ್ ಒಂದು ಸ್ಪ್ರೇ ಕೊಟ್ಟಿದ್ರು, ಅದು ಕಂಟ್ರೋಲ್ ಐತೆ ಸರ್, ಅದರಿಂದಲೇ ಬಂದಿಲ್ಲ. ಹಾಗಾಗಿ
ನೋಡ್ರಿ, ಇದು ಚೆನ್ನಾಗೆಲ್ಲ ಬೆಳೆದಿದ್ದಾರೆ ಇವರು ಶರತ್ ಅವ್ರು ಅಂತ ಅಂದು. ಒಂದ್ ಎಕರೆಗೆ ನಾನೂರ ನಾನೂರ ಹತ್ತು ಚೀಲ ಇವಾಗ ಆಲ್ರೆಡಿ ಕೊಟ್ಟಿದ್ದಾರೆ.
ಹತ್ತು
ಆ ಕಡೆ ತೋರ್ಸ್ರಿ. ಮತ್ತೆ ಇನ್ನೂ ಆ ಕಡೆಗೆಲ್ಲ ಕೀಳೋದೈತಿ. ಮತ್ತೆ ಈಗೆಲ್ಲ ಶುಂಠಿ ಎಲ್ಲ ಚೆನ್ನಾಗಿ ಬಂದಿದೆ. ಈ ಕಡೆ ತೋರ್ಸ್ರಿ. ಮತ್ತೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಅದೇ ಎಲ್ಲ ಡ್ರಿಂಚ್ ಮಾಡೋಕ್ಕೂ ಹಾಗೆ ಮಾಡೋಕ್ಕೂ ಚೆನ್ನಾಗಿ ಬರುತ್ತೆ, ಸೈಜ್ ಬರುತ್ತೆ ಅಂತಾರೆ. ಆದರೆ ಸರ್ ನಮಗೆ ಒಂದು ಪಟ್ಟು ಡ್ರಿಂಚ್ ಮಾಡೋಕೆ ಕೊಟ್ಟಿಲ್ಲ. ಒಂದು ಸ್ಪ್ರೇಯಲ್ಲೇ ಬಂದಿದೆ, ಚೆನ್ನಾಗಿ ಬಂದಿದೆ, ಗಡ್ಡೆ ಎಲ್ಲ ಸೈಜಲ್ಲಿದೆ.
ಮತ್ತೆ ನಾವು ನಮ್ಮಲ್ಲಿ ಡ್ರಂಚ್ ಅನ್ನೋದು ಕೊಡಲ್ಲ, ಮತ್ತೆ ಸ್ಪ್ರೇ ಅಷ್ಟೇ ಕೊಡ್ತೀವಿ. ಆ, ಔಷಧಿ ಸ್ಪ್ರೇ ಅಷ್ಟೇ ಮಾಡಕ್ ಹೇಳ್ತೀವಿ. ಮತ್ತೆ ಡ್ರಂಚ್ ಮಾಡಿದ್ರೆ ಚೆನ್ನಾಗಿ ಗೆಡ್ಡೆ ಬರುತ್ತೆ, ಅದು ಬರುತ್ತೆ ಅಂತಾರೆ. ಬಟ್ ನಮ್ಮಲ್ಲಿ ನಾವು ಡ್ರಂಚಿಂಗ್ ಅಷ್ಟೇ ಕೊಡ್ತೀವಿ. ಮತ್ತೆ ನೀವು ಇವಾಗ ಆಲ್ಮೋಸ್ಟ್ ಆಲ್ ಎಷ್ಟು ಜನ ಎಷ್ಟು ಸರಿ ಔಷಧಿ ಹೊಡೆದಿರಾ, ಹೆಂಗೆ?
ಇದಕ್ಕೆ ನಾನು ಆಲ್ಮೋಸ್ಟ್ ಟೆನ್ ಏಯ್ಟಿಂದ ಟೆನ್ ಡೇಸಿಗೆ ಒಂದು ಸ್ಪ್ರೇ ಮಾಡ್ಕೊಂತ ಬಂದಿದ್ದೀನಿ. ಅದು ಡ್ರಿಂಚ್ ಕೊಟ್ಟಿಲ್ಲಲ್ಲ, ಹಾಗಾಗಿ ಅದು ಬದಲಿ ಸ್ಪ್ರೇ ಮಾಡೋದಕ್ಕೆ ಹೆಚ್ಚಿಗೆ ಆಗಿದೆ ಅಷ್ಟೇ.
ಎಲ್ಲಾದ್ರೂ ಕೊಳೆ ರೋಗ ಕಾಣಿಸ್ಕೊಂಡಿತ್ತಾ?
ಕೊಳೆ ಅಂತ ಏನಿಲ್ಲ, ಒಂದು ತಲೆ ಬಂದಿತ್ತು, ಅದು ಒಂದ್ಸಲ ಡ್ರಿಂಚ್ ಕೊಟ್ಟಿದ್ರು, ಅದು ಮಾಡೋಕ್ಕೆ ಎಲ್ಲ ಕ್ಲಿಯರ್ ಆಗಿದೆ.
ನೋಡಿ ರೈತ ಬಾಂಧವರೇ, ಆ, ಕೊಳೆ ರೋಗ ಅಷ್ಟೊಂದೇನು ಅಟ್ಯಾಕ್ ಆಗಿಲ್ಲ. ನಾವು ಮುಂಚೆನೆ ಆ, ಗುಣಿಗೆ ಹಾಕಕ್ ಗೊಬ್ಬರ ಅವೆಲ್ಲ ಕೊಟ್ಟಿರ್ತೀವಿ, ಅದಕ್ಕೋಸ್ಕರ ಅಷ್ಟೊಂದೇನು ಅಟ್ಯಾಕ್ ಆಗಿಲ್ಲ ಇವ್ರದಕ್ಕೆ. ಆ, ಮತ್ತೆ ನೋಡ್ಬೋದು ನೀವು, ಶುಂಠಿ ಎಲ್ಲ ಚೆನ್ನಾಗಿ ಬಂದಿದೆ. ಓಕೆ, thank you, ಧನ್ಯವಾದಗಳು.
ಮೂವತ್ತೈದು ಮೂವತ್ತೈದು ಹಿಡಿಯಲ್ಲ ಅಂತಾರಲ್ಲ. ಹಾಂ, ಆ ಗಾಡಿ ಎಷ್ಟು ಹಾಕ್ತೀರಿ ನೀವು? ಮೂವತ್ತು ಹಾಕು, ಮೂವತ್ತು ಹಾಕಿ ನೋಡು.